ಅವ್ರದ್ದೇ ಆಗೋಗ್ಬಿಡುತ್ತೆ. ಆಮೇಲೆ ನಾವೇನ್ ಮಾಡ್ಬೇಕು, ಎದ್ದು ಹೋಗ್ಬೇಕಾಗುತ್ತೆ.
ಚಿಂತಾಮಣಿ ನಗರ ಹೊರವಲಯದ ಜೆಕೆ ಭವನದಲ್ಲಿ ನಡೆದ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಪಾಲ್ಗೊಂಡು ಮಾತನಾಡಿ, ವಸತಿ ಯೋಜನೆಯಡಿ ಆಗಿರುವ ಅನ್ಯಾಯದ ವಿರುದ್ಧ ಹಾಗೂ ನಗರದಲ್ಲಿ ಖಾತೆಗಳು ನಡೆಯದ ಬಗ್ಗೆ ಪ್ರತಿಭಟನೆ ನಡೆಸುವುದಾಗಿ ನಾನು ಹೇಳಿದ್ದೆ. ಆದರೆ ಅದಕ್ಕೆ ನೀವು ನಾನು ನಡೆಸುವ ಪ್ರತಿಭಟನೆಗೆ ಶಾಮಿಯಾನ ಗ್ಲೂಕೋಸ್ ಕೊಡುವುದಾಗಿ ಹೇಳಿದ್ದೀರಿ. ಸುಧಾಕರ್ ಅವರೇ, ನೀವು ಬದುಕುತ್ತಿರೋದೇ ಪಾಪದ ಹಣದಲ್ಲಿ. ಸರ್ಕಾರಿ ಜಾಗಗಳನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಅದರಲ್ಲಿ ಕಟ್ಟಡಗಳನ್ನ ಕಟ್ಟಿ ಅದರಿಂದ ಬಂದ ಪಾಪದ ಹಣದಲ್ಲಿ ಬದುಕುತ್ತಿರುವ ನೀವು ನನಗೆ ಶಾಮಿಯಾನ ಹಾಕಿಸಿಕೊಡುವುದೇನು ಬೇಡ. ಅಂತಹ ದುಸ್ಥಿತಿ ನನಗೂ ನನ್ನ ಮುಖಂಡರಿಗೂ ನನ್ನ ಕ್ಷೇತ್ರದ ಕಾರ್ಯಕರ್ತರಿಗೂ ನನ್ನ ಜೆಡಿಎಸ್ ಪಕ್ಷಕ್ಕೂ ಬಂದಿಲ್ಲ ಎಂದು ಕಿಡಿಕಾರಿದ್ರು.
ನೀವು ಏನಾದರೂ ಒಂದೊಂದು ಮಾತು ಮಾತಾಡಬೇಕಾದ್ರೆ ನೀವು, ಯಾಕಂದ್ರೆ ನೀವು ಆರ್ಡಿನರಿ ಪರ್ಸನ್ ಅಲ್ಲ, ಈಗ ನೀವು ಮಂತ್ರಿಗಳು. ಮಂತ್ರಿಗಳು ಅಂದ್ರೆ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ನಿಮ್ಮ ಬಾಯಿಂದ ಬರುವಂತ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು.
ನನ್ನ ಹತ್ತು ವರ್ಷದ ಅಧಿಕಾರದ ಅವಧಿಯಲ್ಲಿ ಮಾತನಾಡಿಲ್ಲ ಎಂದು ಹೇಳುವ ಸುಧಾಕರ್ ಬಾಯಿಗೆ ಪ್ಲಾಸ್ಟರ್ ಹಾಕಿಕೊಂಡಿದ್ರಾ? ಈ ಕ್ಷೇತ್ರದ ಜನರು ನಿಮಗೆ ಪ್ಲಾಸ್ಟರ್ ಹಾಕಿರಲಿಲ್ಲ, ಏಕೆ ಮಾತನಾಡಲಿಲ್ಲ ಎಂದು ಪ್ರಶ್ನಿಸಿದ್ರು.
ಇವತ್ತು ಹುಲ್ಲು ಬನ್ನಿ ಕರಾಬಲ್ಲಿ ನೀವು ನಿಮ್ಮ ತಂದೆಯವರು ಅರ್ಜಿ ಹಾಕಿದ್ದಾರೆ ಡಿ ಸಿ ಅವ್ರ ಹತ್ರ, ಕಣ್ಣು ತಪ್ಪಿನಿಂದ ನಾವು ಬಳಸ್ಕೊಂಡ್ಬಿಟ್ಟಿದ್ದೀವಿ, ನಾವು ಆಲ್ಟರ್ನೇಟ್ ಜಮೀನು ಕೊಡ್ತೀವಿ, ಇದು ನಮಗೆ ಬಿಟ್ಟು ಕೊಟ್ಬಿಡಿ ಅಂತ ನೀವು ಅರ್ಜಿ ಹಾಕ್ತಾರೆ ನಿಮ್ಮ ತಂದೆಯವರು. ಹಿಂದೆ ಶಿಖಾ ಜಿಲ್ಲಾಧಿಕಾರಿ ಇದ್ರು, ಅವ್ರು ಹೇಳಿದ್ರು, ನಾನೊಂದು ಕ್ವಶನ್ ಹಾಕಿದ್ದೆ ಅಸೆಂಬ್ಲಿಯಲ್ಲಿ, ಅವ್ರು ಹೇಳಿದ್ರು, ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಅರ್ಜಿದಾರರು ಅಕಸ್ಮಾತ್ ಆಗಿ ಕಣ್ಣು ತಪ್ಪಿನಿಂದ ನಾವು ಬಳಸ್ಕೊಂಡ್ಬಿಟ್ಟಿದ್ದೀವಿ, ಈಗ ಬದಲಿ ವ್ಯವಸ್ಥೆ ಮಾಡಿ ಅಂತ ಕೇಳ್ತಾ ಇದ್ದಾರೆ, ಆದ್ರೆ ಕಾನೂನಿನಲ್ಲಿ ಅವಕಾಶವಿಲ್ಲ ಅಂತ ಬರೆದು ಕಳಿಸಿದ್ರು. ಬರೆದು ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ ಮೇಲೆ ನೀವು ಆ ನಲವತ್ತೆರಡು ಜನಕ್ಕೆ ಕೊಡ್ಬೇಕಲ್ಲ, ಸೈಟ್ಗಳಾದ್ರೂ ಕೊಡಬೇಕು. ಅಥವಾ ನೀವು ಅವ್ರು ಕೊಟ್ಟಿರ್ತಕ್ಕಂಥ ಹಣ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಆಗಿದೆ, ಅದಕ್ಕೆ ಬಡ್ಡಿನೋ ಗಿಡ್ಡಿನೋ ಹಾಕಿ ಏನೋ ಒಂದಿಷ್ಟು ತಗೊಳ್ರಪ್ಪ, ನಾವು ಮೋಸ ಮಾಡೋದು ಬೇಡ, ನೀವು ಅನ್ಯಾಯ ಆಗೋದು ಬೇಡ, ನೀವು ಒಂದು ದಿವಸ ನಿಮ್ಮ ಬಾಯಲ್ಲಿ ಬಂದಿಲ್ವೇ?
ಈ ಸಂದರ್ಭದಲ್ಲಿ ಮುಖಂಡರಾದ ಗುಡೆ ಶ್ರೀನಿವಾಸರೆಡ್ಡಿ, ವೀಣಾ ಕೃಷ್ಣೇಗೌಡರು, ಬೈರಾರೆಡ್ಡಿ, ಕುರುಬೂರು ನಟರಾಜ್, ಕೌನ್ಸಿಲರ್ ವೆಂಕಟೇಶ್, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಕೋಡಿಗಲ್ ರಮೇಶ್, ವೆಂಕಟಗಿರಿಕೋಟೆ ರಿಯಾಜ್ ಮತ್ತಿತರರು ಉಪಸ್ಥಿತರಿದ್ದರು. B Devappa, E news TV, Chintamani.
ಆ ಜೋರಾಗಿ ಹೇಳ್ರಿ, ಪಕ್ಷ ಕಟ್ಟೋಣ ಇಲ್ಲ ಸುಮ್ಮನೆ ಇದ್ಬಿಡೋಣ, ನಮ್ಗೆ ಬಲ.